ನಮಸ್ಕಾರ ಎಲ್ರಿಗೂ. ಶುದ್ಧವಾದ ಹರಳೆಣ್ಣೆ ಹರಳೆಣ್ಣೆ ಬಗ್ಗೆ ನಮ್ಮೆಲ್ರಿಗೂ ಗೊತ್ತು. ಹರಳೆಣ್ಣೆ ಆರೋಗ್ಯಕ್ಕೂ ಒಳ್ಳೆಯದು, ಸೌಂದರ್ಯಕ್ಕೂ ಒಳ್ಳೆಯದು. ಅಂದರೆ ನಮ್ಮ ಕೂದಲಿನ ಆರೋಗ್ಯ, ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ, ನಮ್ಮ ಕರುಳಿನಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಹರಳೆಣ್ಣೆ, ಶುದ್ಧವಾದ ಹರಳೆಣ್ಣೆ ಸಿಗೋದಂತೂ ಈಗಂತೂ ತುಂಬಾ ಕಷ್ಟ. ಮನೆಯಲ್ಲಿ ಕಾಯಿಸಿರುವಂಥ ಹರಳೆಣ್ಣೆ ತುಂಬಾ ಒಳ್ಳೆಯದು. ಅದರಲ್ಲಿ ಒಳ್ಳೆ ಪೋಷಕಾಂಶಗಳು ಹಾಗೆ ಉಳ್ಕೊಂಡಿರುತ್ತೆ. ಹರಳೆಣ್ಣೆಯನ್ನು ತಯಾರಿಸೋದು ಕೂಡ ತುಂಬಾ ಕಷ್ಟ, ತುಂಬ ಟೈಮ್ ತೊಗೊಳುತ್ತೆ. ನಾವು ಕೂಡ ಇವತ್ತು ಮನೆಯಲ್ಲಿ ಹರಳೆಣ್ಣೆಯನ್ನು ತಯಾರಿಸ್ತಾ ಇದ್ದೀವಿ. ಹರಳನ್ನು ಚೆನ್ನಾಗಿ ಒಣಗಿಸ್ಕೋಬೇಕು, ನಂತರ ಅದನ್ನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ನಂತರ ಅದನ್ನು ಚೆನ್ನಾಗಿ ಈ ರೀತಿ ಉರಿಬೇಕು, ರೋಸ್ಟ್ ಮಾಡ್ಕೊಳ್ಬೇಕು, ಎಲ್ಲ ಒಂದೇ ಹದದಲ್ಲಿ ಮಾಡಬೇಕು. ನಂತರ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನಂತರ ಅದನ್ನು ನಾವು ಕಾಯಿಸಬೇಕು. ಕಾಯಿಸೋದಂತೂ ತುಂಬ ಟೈಮ್ ಸಿಗುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಶುರು ಮಾಡಿದ್ದಕ್ಕೆ ಒಂದು ಗಂಟೆ ಎರಡು ಗಂಟೆ ಆಯಿತು ಎಣ್ಣೆ ಬರೋದಕ್ಕೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೆಲಸ ಆಗಿದೆ. ನಂತರ ಎಣ್ಣೆ ಬರುತ್ತೆ ನೋಡಿ ಈ ರೀತಿ. ಯಾವುದೇ ರೀತಿಯ ರಾಸಾಯನಿಕಗಳಿಲ್ಲ. ಈಗಂತೂ ಮಿಷನಲ್ಲಿ ತೆಗೆದು ಬಿಡ್ತಾರೆ ಎಲ್ಲ, ಅದರಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಇರೋದಿಲ್ಲ. ಅದಕ್ಕೂ ಮನೆಯಲ್ಲಿ ಕಾಯಿಸಿದ ಎಣ್ಣೆಗೂ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಒಳ್ಳೆಯ ವಿಟಮಿನ್ಸ್ಗಳಿರುತ್ತೆ, ಪೋಷಕಾಂಶಗಳಿರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಗಳಿರುತ್ತೆ. ಅದರಿಂದ ಮಕ್ಕಳಿಗೆ ಮಸಾಜ್ ಮಾಡೋದಕ್ಕೆ, ಕೂದಲಿಗೆ, ಎಲ್ಲದಕ್ಕೂ, ಹೊಕ್ಕಳಿಗೆ ಹಚ್ಚೋದಕ್ಕೆ, ಕೆಲವರು ಸೇವನೆ ಕೂಡ ಮಾಡ್ತಾರೆ. ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ಸ್ನೇಹಿತರೆ, ನಿಮಗೂ ಈ ಹರಳೆಣ್ಣೆ, ಶುದ್ಧವಾದ ಹರಳೆಣ್ಣೆ, ನಾವೇ ತಯಾರಿಸಿರುವ ಹರಳೆಣ್ಣೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.